ರೇಣುಕಾ ಮರ್ಡರ್ ಕೇಸ್ನಲ್ಲಿ ದರ್ಶನ್ ಇದ್ದದ್ದು ನಿಜ ನಿಜ ನಿಜ. ಮರ್ಡರ್ ಸ್ಪಾಟ್ನಲ್ಲಿ ದರ್ಶನ್ ಇದ್ದಿದ್ದಕ್ಕೆ ಸಿಕ್ಕಿದೆ ಐ ವಿಟ್ನೆಸ್. ಹೌದು, ಮರ್ಡರ್ ಸ್ಪಾಟ್ನಲ್ಲಿ ಅವತ್ತು ದರ್ಶನ್ ಇದ್ರು, ಐ ವಿಟ್ನೆಸ್ ಸಿಕ್ಕಿದೆ. ಈಗ ದರ್ಶನ್ ಪವಿತ್ರ ಇಬ್ರು ಬಂದಿದ್ರು ಅಂತ ಸೆಕ್ಯೂರಿಟಿ ಗಾರ್ಡ್ ವಿಷ್ಣು ಹೇಳಿದ್ದಾರೆ. ಈ ವಿಷ್ಣು ಯಾರು ಅಂತ ಹೇಳಿದ್ರೆ ಕೊಲೆಯಾದ ಶೆಡ್ನ ಸೆಕ್ಯೂರಿಟಿ ಗಾರ್ಡ್. ದರ್ಶನ್ ಸೇರಿದಂತೆ ಎಲ್ಲ ಆರೋಪಿಗಳು ಶೆಡ್ಗೆ ಬಂದಿದ್ರು. ರೇಣುಕಾಸ್ವಾಮಿ ಕರೆದುಕೊಂಡು ಬಂದಾಗ ಗೇಟ್ ಓಪನ್ ಮಾಡಿದ್ದಾನೆ. ನಂತರ ಶೆಡ್ನಲ್ಲಿ ಕೊಠಡಿಗೆ ಕರೆದುಕೊಂಡು ಹೋದ್ರು. ಸದ್ಯ ಸೆಕ್ಯೂರಿಟಿ ಗಾರ್ಡ್ ವಿಷ್ಣು ಜ್ವರದಿಂದ ಬಳಲ್ತಾ ಇದ್ದಾರೆ. ಅವ್ರಿಗೆ ಭಯ ಶುರುವಾಗಿದೆ ಈಗ, ಮತ್ ನನ್ನನ್ನು ಏನು ಮಾಡಿಬಿಡ್ತಾರೋ, ನಾನು ಇಲ್ಲಿ ಬಾಯಿ ಬಿಟ್ಟುಬಿಟ್ಟೆ ಅಂತ. ಐ ವಿಟ್ನೆಸ್, ಪ್ರತ್ಯಕ್ಷ ಸಾಕ್ಷಿ ಸಿಕ್ಕಿದೆ ಪೊಲೀಸರಿಗೆ. ನೋಡಿ, ಅವರೇನೆಲ್ಲ ಹೇಳಿದ್ದಾರೆ ಅಂತ ನೋಡ್ತಾ ಇದ್ದೀವಿ. ದರ್ಶನ್ ಸೇರಿದಂತೆ ಎಲ್ಲ ಆರೋಪಿಗಳು ಶೆಡ್ಗೆ ಬಂದಿದ್ರು, ಜೊತೆಗೆ pavitra gowda ಕೂಡ ಬಂದಿದ್ರು. ರೇಣುಕಾಸ್ವಾಮಿ ಕರೆದುಕೊಂಡು ಬಂದಾಗ ಗೇಟ್ ತೆಗೆದಿದ್ದು ನಾನೇ, ಅವರೆಲ್ಲರೂ ಒಳಗೆ ಹೋದಾಗ ಗೇಟ್ ಕ್ಲೋಸ್ ಮಾಡಿದ್ದು ಕೂಡ ನಾನೇ. ಅವತ್ತು ರಾತ್ರಿ ದರ್ಶನ್ 3 ಬಾರಿ ರೆಡ್ ಕಲರ್ ಗಾಡಿಯಲ್ಲಿ ಬಂದಿದ್ರು. ರೇಣುಕಾಸ್ವಾಮಿ ಅವರನ್ನ ಶೆಡ್ ಒಳಗಿನ ರೂಮ್ಗೆ ಕರೆದುಕೊಂಡು ಹೋದ್ರು. pavitra gowda ಕೂಡ ಜೀಪ್ನಲ್ಲೇ ಬಂದು ಜೀಪ್ನಲ್ಲೇ ಹೋದ್ರು. ಒಳಗೆ ಏನಾಯಿತು ಅದು ಗೊತ್ತಿಲ್ಲ ನನಗೆ, ಆದರೆ ದರ್ಶನ್ ಪವಿತ್ರ ಸೇರಿದಂತೆ ಎಲ್ಲರೂ ಬಂದು ಹೋಗಿದ್ದಾರೆ. ಇದ್ಯಾರದು? ಸೆಕ್ಯೂರಿಟಿ ಗಾರ್ಡ್ ವಿಷ್ಣು ಅವರ ಹೇಳಿಕೆ. ಪೊಲೀಸರ ಮುಂದೆ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಐ ವಿಟ್ನೆಸ್ ಇದು. ಇದಕ್ಕಿಂತ ಸಾಕ್ಷಿ ಬೇಕಾಗಿಲ್ಲ ಅಂತ ಅನ್ಸುತ್ತೆ ದರ್ಶನ್ನಲ್ಲಿ ಶೆಡ್ಗೆ 3 ಬಾರಿ ಬಂದು ಹೋಗಿದ್ರು ಅನ್ನೋದಕ್ಕೆ.